ಹಾಯ್ ಎಲ್ಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಿಯವರೇ, ನಾನು ನಿಮಗೆ ಒಂದು ಕ್ವಶನ್ ಕೇಳ್ತೀನಿ. ಈ ಮಾತುಗಳೆಲ್ಲ ಆದೀಶ್ವರ್ ಕಾಮತ್ ಆಡ್ತಿರೋದಾ ಅಥವಾ ಈ ಎಮ್ಮೆ ಬುಟ್ಟಿಗೆ ಹಾಕ್ಕೊಂಡಿರೋ ಒಬ್ಬ ಪೊಲೀಸ್ ಬಿಸ್ನೆಸ್ ಮ್ಯಾನ್ ಆಡ್ತಿರೋ ಮಾತುಗಳ ಅಂತ ತಾಂಡವ್ ಕೇಳ್ತಾನೆ. ಅದಕ್ಕೆ ಆದಿಗೆ ಸಿಟ್ಟು ಬಂದು ತಾಂಡವ್ ಕಲರ್ ಪಟ್ಟಿ ಹಿಡಿದು ತಾಂಡವನ ತುಂಬ ಸಿಟ್ಟಿನಿಂದ ನೋಡ್ತಿರ್ತಾನೆ. ಆಗ ಕನ್ನಿಕಾ, ಬ್ರೋ ಪ್ಲೀಸ್ ಕಾಲರ್ ಬಿಡು ಅಂತ ಹೇಳ್ತಾಳೆ. ಆಗ ಆದಿ, ಮಿಸ್ಟರ್ ತಾಂಡವನ ಹೇಳೋದನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ, ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ದೀನಿ ಅಂದರೆ ಮರ್ಯಾದೆ ಉಳಿಸ್ಕೊಳ್ಳಿ. ಈ ಆದಿಗೆ ತಾಳ್ಮೆಯಿಂದ ಪ್ರೀತಿಯಿಂದ ಮಾತಾಡ್ಸೋಕ್ಕೂ ಗೊತ್ತು, ಕೋಪ ಬಂದಾಗ ಕೈಕಾಲು ಮುರಿಯೋಕ್ಕೂ ಗೊತ್ತು. ನೋಡಿ, ನಾನು ಯಾವ ಥರ ಇರಬೇಕು ಅನ್ನೋದು ನಿಮ್ಮ ಚಾಯ್ಸ್. ಭಾಗ್ಯ ಅವ್ರನ್ನ ಕಾಪಾಡೋಕೆ ಯಾರೂ ಇಲ್ಲ ಅಂತ ಅನ್ಕೋಬೇಡಿ. ಹಾಗೆ ಅಂದ್ಕೊಂಡು ದಬ್ಬಾಳಿಕೆ ಮಾಡೋಕ್ಕೆ ಬಂದರೆ ಈ ಆದಿ ಹೊಸ ಅವತಾರ ನೋಡಬೇಕಾಗುತ್ತೆ. ಆದಿ ಹೊಸ ಅವತಾರ ಏನಾದರೂ ಬಂದರೆ ನಿಮ್ಮ ಆಟಗಳಿಗೆಲ್ಲ ಅಂತ್ಯ ಬೀಳುತ್ತೆ, ಅರ್ಥ ಮಾಡ್ಕೊಳ್ಳಿ ಅಂತ ತಾಂಡವನ ತಳ್ತಾನೆ. ತಾಂಡವ್ ಕೆಳಗೆ ಬೀಳ್ತಾನೆ. ಆಮೇಲೆ ತಾಂಡವ್ ಸಿಟ್ಟಿನಿಂದ ಮೇಲೆದ್ದು ಆದಿಯನ್ನು ನೋಡ್ತಾ ಹೊರಗೆ ಹೋಗ್ತಾನೆ. ಅವನ ಹಿಂದೆ ಶ್ರೇಷ್ಠನೂ ಕೂಡ ಹೋಗ್ತಾಳೆ. ಈ ಕಡೆ ಮೀನಾಕ್ಷಿ ಸೌಂದರ್ಯಗೆ ಕಾಲ್ ಮಾಡಿ ಮದುವೆ ಮಾತುಕತೆ ಯಾವಾಗ ಇಟ್ಕೊಳ್ಳೋಣ ಅಂತ ಕೇಳ್ತಾಳೆ. ಅದಕ್ಕೆ ಸೌಂದರ್ಯ, ಇಲ್ಲ ಆಂಟಿ, ನನಗೆ ಈ ಮದುವೆ ಇಷ್ಟ ಇಲ್ಲ. ಯಾವಾಗ ಆದಿ ಭಾಗ್ಯ ನ್ಯೂಸಲ್ಲಿ ಎಲ್ಲ ಬಂತೋ ಆವಾಗಲಿಂದ ಈ ಸಂಬಂಧ ನನಗೆ ನಮ್ಮ ಮನೆಯವರಿಗೂ ಇಷ್ಟ ಆಗ್ತಿಲ್ಲ. ಪ್ಲೀಸ್ ಈ ಸಂಬಂಧ ಇಲ್ಲಿಗೆ ಬಿಟ್ಬಿಡಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಅದೇ ಬೇಜಾರಿನಿಂದ ಮೀನಾಕ್ಷಿ ಕಾಮತ್ ಅವರ ಹತ್ರ ಬಂದು ಅವರಿಗೆ ಟ್ಯಾಬ್ಲೆಟ್ ಕೊಟ್ಟು ಏನೋ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಆಗ ಕಾಮತ್ ಅವರು, ಏನಾಯ್ತಮ್ಮ ಮೀನಾಕ್ಷಿ, ಯಾಕೆ ಸಪ್ಪಗಿದೆಯಾ ಅಂತ ಕೇಳ್ತಾರೆ. ಆಗ ಮೀನಾಕ್ಷಿ, ಅಣ್ಣ ನಿನ್ನ ಹತ್ತಿರ ಸ್ವಲ್ಪ ಮಾತಾಡಬೇಕಿತ್ತು ಅಂತ ಹೇಳ್ತಾಳೆ. ಅದಕ್ಕೆ ಕಾಮತ್ ಅವರು, ಅಷ್ಟೇ ತಾನೇ ಹೇಳು, ಅದಕ್ಕೆ ಯಾಕೆ ಮುಖ ಸಪ್ಪಗೆ ಮಾಡ್ಕೊಂಡಿದ್ದೀಯಾ ಅಂತ ಕೇಳ್ತಾರೆ. ಅದಕ್ಕೆ ಮೀನಾಕ್ಷಿ, ಹಾಗೆಲ್ಲ ಏನೂ ಇಲ್ಲ ಅಣ್ಣ, ನನಗೆ ಆದಿ ಪರಿಸ್ಥಿತಿ ನೋಡಿ ಟೆನ್ಷನ್ ಹೆಚ್ಚಾಗ್ತಾ ಇದೆ ಅಂತ ಹೇಳ್ತಾಳೆ. ಅದಕ್ಕೆ ಕಾಮತ್ ಅವರು, ನೋಡಮ್ಮ, ನೀವೆಲ್ಲರೂ ಸುಮ್ಮನೆ ಅವನ ಬಗ್ಗೆ ತಲೆ ಕೆಡಿಸ್ಕೋತಾ ಇದ್ದೀರಾ, ಅವನ ಪಾಡಿಗೆ ಅವನ ಬಿಟ್ಬಿಡಿ, ಅವನೇ ಸರಿ ಹೋಗ್ತಾನೆ ಅಂತ ಹೇಳ್ತಾರೆ. ಅದಕ್ಕೆ ಮೀನಾಕ್ಷಿ, ಮತ್ತೆ ಯಾರಾದರೂ ಅವನಿಗೆ ಮೋಸ ಮಾಡಿದ್ರೆ ಅಂತ ಕೇಳ್ತಾಳೆ. ಅದಕ್ಕೆ ಕಾಮತ್ ಅವರು, ಮತ್ತೆ ಯಾರಾದರೂ ಏನಮ್ಮ ಹೇಳ್ತಾ ಇದೀಯಾ ನೀನು ಹೀಗೆ ಸುತ್ತಿ ಬಳಸಿ ಮಾತಾಡಿದ್ರೆ ನನಗೇನೂ ಅರ್ಥ ಆಗೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಮೀನಾಕ್ಷಿ, ಅಣ್ಣ, ಆದಿ ಮನಸ್ಸು ಎಂಥದ್ದು ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಅವನು ಒಂದ್ಸಲ ಯಾರನ್ನಾದ್ರೂ ನಂಬಿದರೆ ಮುಗೀತು, ಅವನಿಗೋಸ್ಕರ ಜೀವನೇ ಕೊಡ್ತಾನೆ. ಆದರೆ ಅವರಿಂದ ಒಂದು ಸಣ್ಣ ಬೇಜಾರಾದರೂ ಎಲ್ಲ ಕಳ್ಕೊಂಡ ಹಾಗೆ ಆಡ್ತಾನೆ. ಈಗ ಅವನು ಭಾಗ್ಯನ ತುಂಬಾ ನಂಬಿದ್ದ, ಆದರೆ ಅವಳೇನು ಮಾಡಿದ್ಲು? ಹೀಗೆ ಆದರೆ ಅವನ ಭವಿಷ್ಯ ಏನಣ್ಣ? ಎಲ್ಲಕ್ಕಿಂತ ಹೆಚ್ಚಾಗಿ ಅವನು ಹೀಗೆ ಒಂಟಿಯಾಗಿ ಬಿಟ್ಟರೆ ತುಂಬ ಕಷ್ಟ ಆಗುತ್ತೆ ಅಣ್ಣ ಅಂತ ಹೇಳ್ತಾಳೆ. ಅದಕ್ಕೆ ಕಾಮತ್ ಅವರು, ಅದು ಯಾವುದೋ ಹುಡುಗಿನ ಹುಡುಕ್ತಿದ್ದೆ ಅಲ್ಲ, ಏನಾಯಿತು ಅದು ಅಂತ ಕೇಳ್ತಾರೆ. ಅದಕ್ಕೆ ಮೀನಾಕ್ಷಿ, ಅಣ್ಣ, ಹುಡುಗಿಗೆ ಆದಿ ಅಂದರೆ ತುಂಬ ಇಷ್ಟ ಇತ್ತು. ಆದರೆ ಯಾವಾಗ ನಮ್ಮ ಆದಿ ಭಾಗ್ಯ ಬಗ್ಗೆ ಹಾಗೆಲ್ಲ ನ್ಯೂಸ್ ಬಂತೋ ಆ ಹುಡುಗಿ ಮನೆಯಲ್ಲಿ ತೊಂದರೆ ಮಾಡ್ತಿದ್ದಾರೆ ಅಂತೆ. ಆದಿ ಹೇಗೆ ಏನು ಅಂತ ನಮಗೆ ಗೊತ್ತು, ಆದರೆ ಈ ಥರ ವಿಷಯ ಹೊರಗಡೆ ಅದು ಆದಿ ಭಾಗ್ಯನ ದೂರ ಮಾಡಬೇಕು ಅಣ್ಣ ಅಂತ ಹೇಳ್ತಾಳೆ.
ಅದಕ್ಕೆ ಕಾಮತ್ ಅವರು, ಮೀನಾಕ್ಷಿ ಏನು ಹೇಳ್ತಾ ಇದೀಯಾ ನೀನು ಅಂತ ಕೇಳ್ತಾರೆ. ಅದಕ್ಕೆ ಮೀನಾಕ್ಷಿ, ದೂರ ಅಂದರೆ ಮುಖ ನೋಡದೆ ಇರೋ ಹಾಗಲ್ಲ ಅಣ್ಣ, ಇಷ್ಟೆಲ್ಲ ಆದಮೇಲೂ ಭಾಗ್ಯನ ಕೆಲಸದಲ್ಲಿ ಇಟ್ಕೊಳ್ಳೋದು ಒಳ್ಳೆಯದಲ್ಲ ಅಂತ ಹೇಳ್ತಾ ಇದ್ದೀನಿ. ಹೇಗಿದ್ರೂ ಭಾಗ್ಯನ ಕೆಲಸದಿಂದ ತೆಗೆದು ಹಾಕ್ತೀನಿ ಅಂತ ಆದಿನೇ ಹೇಳಿದ್ನಲ್ಲ, ಅದು ಹಾಗೆ ಮುಂದುವರಿಲಿ ಅಂತ ಹೇಳ್ತಾಳೆ. ಅದಕ್ಕೆ ಕಾಮತ್ ಅವರು, ಅದು ಮುಂದುವರಿಯುತ್ತೆ ಅಂತ ಯಾರಮ್ಮ ಹೇಳಿದರು ನಿನಗೆ? ಆದಿ ಭಾಗ್ಯನ ಕೆಲಸದಿಂದ ತೆಗೆದು ಹಾಕ್ತಿಲ್ಲ ಅಂತ ಹೇಳಿ ಬುಕ್ ಓದ್ತಾ ಕುಳ್ಕೋತಾರೆ. ಅದಕ್ಕೆ ಮೀನಾಕ್ಷಿಗೆ ಮತ್ತೆ ಗಾಬರಿ ಆಗುತ್ತೆ. ಈ ಕಡೆ ಕನ್ನಿಕಾ, ಅದಕ್ಕೆ ಬ್ರೋ ಹೇಳೋದು ಈ ಥರ ಡ್ರಾಮಾ ಕಂಪ್ನಿಗಳನ್ನು ಆಫೀಸ್ಗೆ ಸೇರಿಸ್ಕೋಬಾರ್ದು ಅಂತ. ಇವಾಗ ನೋಡಿದ್ಯಾ ಏನಾಯಿತು ಅಂತ? ನಮ್ಮ ಕೆಲಸನೂ ಹಾಳು, ಸಾಲದಕ್ಕೆ ನಮ್ಮ ಕಂಪ್ನಿ ಮರ್ಯಾದೆನೂ ಹಾಳು. ಇಂಥವ್ರನ್ನ ಇಟ್ಕೊಂಡ್ರೆ ನಮಗೆ ಸಮಸ್ಯೆ ಬ್ರೋ ಅಂತ ಹೇಳ್ತಾಳೆ. ಅದಕ್ಕೆ ಭಾಗ್ಯ, ಆದಿಯವರೇ ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು ಅಂತ ಹೇಳ್ತಾಳೆ. ಅದಕ್ಕೆ ಕನ್ನಿಕಾ, ಏ ಏನು ಮಾತಾಡೋದು ಬೇಡ, ನೀನು ಇಷ್ಟು ಮಾಡಿದೀಯಲ್ಲ ಅಷ್ಟೇ ಸಾಕು ನಮಗೆ, ಸುಮ್ಮನೆ ನಡಿ ಇಲ್ಲಿಂದ. ನಿನ್ನ ಮೇಲೆ ಎಲ್ಲರೂ ಇಟ್ಟಿರೋ ನಂಬಿಕೆನ ಹಾಳು ಮಾಡ್ಕೊಂಡಿಯಲ್ಲ, ಇನ್ನೇನು ಡ್ಯಾಡ್ ಬ್ರೋ ಎಷ್ಟೇ ನಂಬಿದ್ರು ನಿನ್ನ ಗೊತ್ತಾ? ಆದರೆ ನೀ ಏನು ಮಾಡಿದೆ? ಎಲ್ಲರ ಮನಸ್ಸಿಗೂ ನೋವು ಮಾಡಿದೆ, ಎಲ್ಲರ ಕಣ್ಣಿಗೂ ಮಣ್ಣೆರ್ಚೋ ನಿನ್ನಂಥವ್ರು ಯಾಕಾದರೂ ಕೆಲಸಕ್ಕೆ ತಗೋತೀವೋ ಅಂದಮೆ ಅಂತ ಫೀಲ್ ಮಾಡೋ ಥರ ಮಾಡಿಬಿಟ್ಟೆ ಅಂತ ಹೇಳ್ತಾಳೆ. ಅದಕ್ಕೆ ಭಾಗ್ಯ, ಕನಿಕಾ ಹೌದು ನೀನು ಹೇಳೋದೆಲ್ಲ ಸರಿನೇ, ಆದರೆ ಇದು ಒಂದು ಸಲ ನಾನು ಮಾತಾಡೋಕ್ಕೆ ಅವಕಾಶ ಕೊಡು. ಆದಿಯವರ ಹತ್ರ ನಾನು ಮುಖ್ಯವಾದ ವಿಷಯ ಹೇಳಬೇಕು ಆದಿಯವರೇ ಅಂತ ಹೇಳ್ತಿರ್ಬೇಕಾದ್ರೆ ಆಗ ಕನಿಕಾ, ಏ ನೋಡು ನೀನು ಇವಾಗ ಏನು ಪೂಸಿ ಹೊಡೆಯೋಕ್ಕೆ ಬಂದರೂ ಏನು ಯೂಸ್ ಇಲ್ಲ, ನಿನ್ನ ಕೆಲಸದಿಂದ ತೆಗಿಬೇಕು ಅಂತ ಫಿಕ್ಸ್ ಆಗಿ ಬಂದಿದ್ದಾನೆ. ನೀನು ಕಣ್ಣೀರು ಸುರಿಸಿ ಹಾಗಾಯಿತು ಹೀಗಾಯಿತು ಅಂತ ನಾಟಕ ಮಾಡಿದ್ರೆ ಅವನೇನು ನಿನ್ನ ಮಾತು ನಿನ್ನ ಕೆಲಸಕ್ಕೆ ತಗೊಳ್ಳಲ್ಲ ನೋಡು. ಇವಾಗಲೇ ಈ ಜಾಗದಿಂದ ತೊಲಗು, ನೀನು ಈ ಕಂಪ್ನಿಯಲ್ಲಿ ಇರಬಾರ್ದು, ಹೋಗೆ ಅಂತ ಹೇಳ್ತಾಳೆ. ಈ ಕಡೆ ತಾಂಡವ್ ತುಂಬ ಸಿಟ್ಟಿನಲ್ಲಿ ಕಾರನ್ನು ತುಂಬ ಸ್ಪೀಡಾಗಿ ಓಡಿಸ್ತಾ ಇರ್ತಾನೆ. ಶ್ರೇಷ್ಠ ಹೇಳ್ತಾಳೆ, ತಾಂಡವ್ ನಿಧಾನವಾಗಿ ಹೋಗು ಅಂದರೂ ಕೇಳದೆ ತುಂಬ ಸಿಟ್ಟಲ್ಲಿ ತುಂಬ ಸ್ಪೀಡಲ್ಲಿ ಒಂದು ಕಡೆ ಹೋಗಿ ನಿಲ್ಲಿಸ್ತಾನೆ. ಕಾರಿಂದ ಇಳಿದು ಏನು ಮಾಡಬೇಕು ಅಂತ ಗೊತ್ತಾಗದೆ ಕಲ್ಲನ್ನು ತೆಗೆದು ಕೆರೆಯಲ್ಲಿ ಹಾಕ್ತಿರ್ತಾನೆ. ಶ್ರೇಷ್ಠ ತಡೆಯೋಕೆ ಬಂದರೂ ಅವಳ ಮಾತು ಕೇಳದೆ ಆದಿ ಮತ್ತು ಭಾಗ್ಯ ಮೇಲೆ ಕೂಗಾಡ್ತಿರ್ತಾನೆ. ಶ್ರೇಷ್ಠ ಸಮಾಧಾನ ಮಾಡಿ, ನಿನ್ನ ಜೊತೆ ನಾನಿದ್ದೀನಿ, ಇವತ್ತು ಆ ಭಾಗ್ಯ ಮತ್ತು ಆದಿ ಏನೇನು ಮಾತಾಡಿದ್ರು ಅದೆಲ್ಲ ನನಗೆ ನೆನಪಿದೆ, ನೋಡ್ತಾ ಇರು ಅವಳಿಗೆ ಏನು ಮಾಡ್ತೀನಿ ಅಂತ ಹೇಳಿ ತಾಂಡವ್ಗೆ ಸಮಾಧಾನ ಮಾಡ್ತಾಳೆ. ಈ ಕಡೆ ಭಾಗ್ಯ, ಆದಿಯವರೇ ನನಗೆ ಗೊತ್ತು ನಿಮ್ಮಿಂದ ವಿಷಯನ ಮುಚ್ಚಿಟ್ಟಿದ್ದು ನಿಮಗೆ ತುಂಬಾ ಬೇಜಾರಾಗಿದೆ ಅಂತ, ಅದಕ್ಕೆಲ್ಲ ಸ್ವಾರಿ ಆದಿಯವರೇ, ಆದರೆ ನಾನು ಏನು ಹೇಳೋಕು ಬಂದೆ ಅಂದರೆ ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟರಲ್ಲಿ ಕನಿಕಾ, ಏ ನಿನಗೆ ಕನ್ನಡ ಅರ್ಥ ಆಗುತ್ತಾ ಅಥವಾ ಇಂಗ್ಲೀಷ್ನಲ್ಲಿ ಹೇಳಬೇಕಾ? ನಿನಗೆ ಇಲ್ಲಿ ಕೆಲಸ ಇಲ್ಲ ನಡಿಯೇ ಅಂತ. ಈ ಥರ ಸಂಸ್ಥೆ ನಡೆಸೋಕೆ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ ಗೊತ್ತಾ ಏನೇ ನಿನಗೆ? ಹಗಲು ರಾತ್ರಿ ಕಷ್ಟಪಟ್ಟಿದ್ದೀವಿ, ಅದೆಲ್ಲ ನಿನಗೆ ಎಲ್ಲ ಅರ್ಥ ಆಗುತ್ತೆ ಅಂತ ಭಾಗ್ಯನಿಗೆ ತುಂಬ ಅವಮಾನ ಮಾಡ್ತಿರ್ತಾಳೆ. ಆದರೆ ಆದಿ ಏನೂ ಮಾತಾಡದೆ ಸುಮ್ಮನೆ ನಿಂತಿರ್ತಾನೆ. ಈ ಕಡೆ ಮನೆಯಲ್ಲಿ ಆದಿ ಏನೋ ಯೋಚನೆ ಮಾಡ್ತಾ ಕೂತಿರುವಾಗ ಅಲ್ಲಿಗೆ ಕಾಮತ್ ಅವರು ಬಂದು, ಆದಿ ಆಗಿರೋದನ್ನು ಮತ್ತೆ ಮತ್ತೆ ಯೋಚನೆ ಮಾಡ್ತಿದ್ದೀಯಾ ಅಂತ ನನಗೆ ಗೊತ್ತು ನೋಡಪ್ಪ, ಭಾಗ್ಯನ ಕೆಲಸದಿಂದ ತೆಗೆದು ಹಾಕೋದು ನನಗೇನು ಸರಿ ಅನ್ನಿಸ್ತಾ ಇಲ್ಲ, ನಮ್ಮ ಮಧ್ಯೆ ಏನೋ ಏನೋ ಮನಸ್ತಾಪ ಆಯಿತು ಅಂತ ತೊಟ್ಟಿಲು ತೂಗೋ ಕೈನ ಕಟ್ಟಿ ಹಾಕೋಕ್ಕೆ ಆಗುತ್ತಾ ಏನಪ್ಪ ಅಂತ ಹೇಳಿದ್ದು ಆದಿಗೆ ನೆನಪಾಗುತ್ತೆ.
ಆಗ ಆದಿ, ಕನಿಕಾ ಏನೇನೋ ಮಾತಾಡ್ತಾ ಇದೆಯಾ, ಮಾತಿನ ಮೇಲೆ ನಿಗಾ ಇರಲಿ. ಭಾಗ್ಯ, ನೀವು ಕೆಲಸದಿಂದ ಅಂತ ಹೇಳ್ತಿರ್ಬೇಕಾದ್ರೆ ಭಾಗ್ಯ ರಾಜೀನಾಮೆ ಪತ್ರ ತೋರಿಸಿ, ನಾನು ಆವಾಗಲಿಂದ ಈ ವಿಷಯನ ಬಗ್ಗೆ ಮಾತಾಡಬೇಕು ಅಂತ ಹೇಳ್ತಿದ್ದೆ. ನಾನು ನಾನಾಗೆ ಕೆಲಸ ಬಿಟ್ಟು ಹೋಗ್ತಾ ಇದ್ದೀನಿ. ತಪ್ಪು ಮಾಡಿದ್ದು ನಾನು ಅಂದಮೇಲೆ ಶಿಕ್ಷೆನೂ ಅನುಭವಿಸ್ಬೇಕಲ್ವಾ? ಆ ದೇವರೇ, ಫ್ರೆಂಡ್ಶಿಪ್ಪಲ್ಲಿ ಎರಡು ಮಾತು ಹೇಳಬಾರ್ದು ಅಂತ ನೀವು ಹೇಳ್ತಿದ್ರಿ, ಆದರೆ ಅದನ್ನು ಹೇಳಬೇಕಾದಂಥ ಪರಿಸ್ಥಿತಿ ಬಂದಿದೆ. ಒಂದು thank you, ಇನ್ನೊಂದು ಸಾರಿ. Thanks ಎಲ್ಲ ಒಳ್ಳೆ ನೆನಪುಗಳಿಗೆ, ಸಾರಿ ನಾನು ಮಾಡಿರೋ ತಪ್ಪಿಗೆ, ಸಾರಿ ಆದಿಯವರೇ ಅಂತ ಹೇಳಿ ರಾಜೀನಾಮೆ ಪತ್ರ ಆದಿ ಕೈಯಲ್ಲಿಟ್ಟು ಕನಿಕಾ ಹತ್ರ ಬಂದು, ನಾನು ತಪ್ಪು ಮಾಡಿದ್ದೀನಿ ನಿಜ, ಹಾಗಂತ ನನ್ನ ಯೋಗ್ಯತೆ ಬಗ್ಗೆ ಮಾತಾಡೋ ಅಧಿಕಾರ ನಿನಗಿಲ್ಲ. ನನ್ನ ಯೋಗ್ಯತೆ ಏನು, ನನ್ನ ಅರ್ಹತೆ ಏನು ಅನ್ನೋದನ್ನು ತಿಳ್ಕೊಂಡವರು ತಿಳ್ಕೊಂಡಿದ್ದಾರೆ, ಅಷ್ಟೇ ಸಾಕು ಅಂತ ಕನ್ನಿಕಾಗೆ ಚಾಲೆಂಜ್ ಮಾಡಿ ಹೊರಗಡೆ ಹೋಗ್ತಾಳೆ. ಆಗ ಆದಿ ಬಂದು ಭಾಗ್ಯ ಅಂತ ಕೂಗ್ತಾನೆ. ಅದಕ್ಕೆ ಭಾಗ್ಯ, ಆದಿಯವರೇ ಸಾರಿ, ಹಾಗೆ ನನಗೆ ಇಷ್ಟು ದಿನ ಎಲ್ಲ ಮಕ್ಕಳ ಜೊತೆ ಸಮಯ ಕಳೆಯೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ thank you so much ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.